ಓಕೆ, ದ್ವೇಷ ಭಾಷಣ ಮಾಡಬೇಡಿ ಅಂತ ಕಾಯ್ದೆ ತಂದಿದ್ದೀರಲ್ಲ, ಅಶ್ಲೀಲ ಪದಗಳನ್ನು ಬಳಸಬೇಡಿ ಅನ್ನೋದಕ್ಕೊಂದು ಕಾಯ್ದೆ ತನ್ನಿ, because of ನಮ್ಮ ಮುಂದಿನ ಪೀಳಿಗೆಗೋಸ್ಕರ ಅಂತ.
ಅದೇ ಥರ ಅದನ್ನ ಹಾಂ yes yes you are right you are right you are right.
ರೈಟ್, ಓಕೆ, ಹೇಳಿ ರಾಜಶೇಖರ್ ನೂಲಿ, ಸಾರಿ ಪ್ರದೀಪ್ ಹಿರೇಮಠ ಅವರೇ, ಏನ್ ಅನಿಸ್ತಾ ಇದೆ ಈ ರೀತಿಯ ಚೇಂಜಸ್ ನಿಮಗೆ?
ಮೇಡಮ್, ನಾನು ಮೊದಲಿಗೆ ಗ್ಯಾರಂಟಿ ನ್ಯೂಸ್ಗೆ ನಾನು ದೊಡ್ಡ ನಮಸ್ಕಾರ ಹೇಳ್ತೀನಿ.
Thank you sir, thank you.
ಯಾಕೆ ಅಂತಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಆಗ್ತಾ ಇರುವಂತಹ ಈ ಕೆಟ್ಟ ಬೆಳವಣಿಗೆ ಅಂತ ಬೆಳವಣಿಗೆ ಕೆಟ್ಟ ಬೆಳವಣಿಗೆ ಇದು.
Hmm
ಸೊ ನಮ್ಮ ಉತ್ತರ ಕರ್ನಾಟಕದ ಜನಪದವನ್ನು ಶ್ರೀಮಂತಿಕೆಗೊಳಿಸೋದ್ರಲ್ಲಿ ನಮ್ಮ ಹಿರಿಯರಾಗಿರುವಂತಹ ಕಲಾವಿದರಾಗಿರುವಂತಹ ಮಾನ್ಯ ಗುರುರಾಜ್ ಹೊಸಕೋಟೆ ಸರ್ ಆಗಿರ್ಬೋದು, ನೂಲಿ ಸರ್ ಆಗಿರ್ಬೋದು, ಅನೇಕ ಕಲಾವಿದರು ಇವತ್ತು ನಮ್ಮ ಉತ್ತರ ಕರ್ನಾಟಕದ ಜನಪದ ಶ್ರೀಮಂತಿಕೆಯನ್ನು ಎತ್ತಿ ಹಿಡಿದಿದ್ರು.
hmm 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 hmm
ಇವ್ರು ಹೇಳ್ದಂಗೆ ಬೆಳೆ ಬೆಳಿಬೇಕಾದ್ರೂ ಹಾಡು, ರಾಶಿ ಮಾಡಬೇಕಾದ್ರೂ ಹಾಡು, ಮಲಗಬೇಕಾದ್ರೂ ಹಾಡು, ಏಳ್ಬೇಕಾದ್ರೂ ಹಾಡು, ಈ ಒಂದು ಪ್ರಯಾಣ ಮಾಡಬೇಕಾದ್ರೂ ಹಾಡು. ಸೊ ಇವೆಲ್ಲ ಹಾಡುಗಳಿಂದ ಎಲ್ಲೋ ಒಂದ್ ಕಡೆ ನೀವು ಹೇಳಿದ್ರಲ್ಲ, ಉತ್ತರ ಕರ್ನಾಟಕದಲ್ಲಿ ಇವತ್ತಿಗೂ ಕೂಡ ಆ ಜನಪದೆ ಉಳ್ಕೊಂಡಿರುವಂಥದ್ದು.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹೌದು, ಉಳ್ ಉಳ್ಕೊಂಡಿರುವಂಥದ್ದು.
ಹುಟ್ಟಿನಿಂದ ಕೊನೆ ತನಕ, ಹುಟ್ಟಿನಿಂದ ಹೋಗೋ
ಹಾ ಹೌದು, ಕೊನೆ ತನಕ
ಹಾ,
ಸಾವಿನವರೆಗೆ.
ಅದೇ. ಹೌದು,
ಅದೆಲ್ಲನೂ ಕೂಡ ಜನಪದ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಹೆಂಗಾಗಿದೆ ಅಂತಂದ್ರೆ, ತಮ್ಮ ತಮ್ಮ, ನಾನು ಈ ಪದ ಯೂಸ್ ಮಾಡಬಾರ್ದು, ತಮ್ಮ ತಮ್ಮ ತೆವಲಿಗೆ ದುಡ್ಡುಗಳು ನೋಡಿ, ದುಡ್ಡು ಅನ್ನೋದು ಹೆಂಗ್ ಮಾಡ್ಸುತ್ತೆ ಅಂದ್ರೆ, ಒಂದ್ ಕಡೆ ಈಗ ಇನ್ನೊಂದು ಮಾತು ಹೇಳಿದ್ರೆ ನೀವು, ಇವತ್ತು ನಾನು ಏನಾದರೂ ಮಾತಾಡ್ತಿದ್ದೀನಿ, ಕೆಟ್ಟದಾಗ ಮಾತಾಡ್ತಿದ್ದೀನಿ ಅಂತಂದ್ರೆ ನನ್ನ ಮುಂದೆ ನಾಲ್ಕು ಜನ ಕೂತ್ಕೊಂಡು ನಾನು ಕೆಟ್ಟದಾಗ ಮಾತಾಡಿದ್ದಕ್ಕೂ ಸಿಳ್ಳೆ ಹಾಕೊಂಡು ಚಪ್ಪಾಳೆ ಹೊಡೆದ್ರೆ, ನಾನು ಇನ್ನೊಂದು ಕಡೆ ಮಾತಾಡ್ಬೇಕಾದ್ರೆ ನಾನು ಡಬಲ್ ಮಾತಾಡ್ತೀನಿ, ಯಾಕಂದ್ರೆ ಇನ್ನೂ ಜಾಸ್ತಿ ಚಪ್ಪಾಳೆ ಹೊಡಿತಾರೆ ನನಗೆ.
you are right, correct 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 correct.
ಆಮೇಲೆ end of the month madam, ನಾನು ಇಲ್ಲಿವರೆಗೂ ನೋಡಿ ಅಂತರ್ಜಾಲ ಅನ್ನೋದನ್ನ ಎಷ್ಟು ಉಪಯೋಗ ಮಾಡ್ಕೋಬೇಕು, ಎಷ್ಟು ದುರ್ಬಳಕೆ ಮಾಡ್ಕೋಬೇಕು, ಇದರಲ್ಲಿ ದುರ್ಬಳಕೆನೇ ಜಾಸ್ತಿ ಇದೆ. ನಾನು ಕೆಟ್ಟ ಕೆಟ್ಟ ಪದಗಳನ್ನು ಕೋಪ ಮಾಡಿಕೊಂಡು ಬೈಯುವಂತಹ ಕೆಟ್ಟ ಕೆಟ್ಟ ಪದಗಳನ್ನು ನಾನು ಹಾಡುಗಳನ್ನಾಗಿ ಕನ್ವರ್ಟ್ ಮಾಡಿ ಅದನ್ನು ಸಮಾಜಕ್ಕೆ ನಾನು ಏನು ಮಾಡಕ್ಕೆ ಹೋಗ್ತಿದ್ದೀನಿ ಅಂತ ನಮಗೆ ಗೊತ್ತಾಗ್ತಿಲ್ಲ. ಅಂದ್ರೆ ನಮ್ಮ ಕಲಾವಿದರು ಅನ್ಸ್ಕೊಂಡಿರುವಂತಹ ಕೆಲವೊಂದು ಜನ ಇಂತಹ ಕೆಟ್ಟ ಕೆಟ್ಟ ಹಾಡುಗಳನ್ನ ಬಿಡ್ತಿದ್ದಾರೆ ಮೇಡಮ್.
Hmm hmm hmm
ಇನ್ನೊಂದು ದುರಂತ ಏನಂದ್ರೆ, ಅಂತಹ ಹಾಡುಗಳು ಮಿಲಿಯನ್ಗಳಷ್ಟು ವ್ಯೂಸು, ಹಾ, ಜನಾನೇ ಬೆಳೆಸೋದು, ಇದೇ ಜನಾನೇ ಬೆಳೆಸೋದು.
ಓಡುತ್ತೆ, ಕರೆಕ್ಟ್. ಹ್ಮ್
ಆಮೇಲೆ ಇನ್ನೊಂದು ಏನಂದ್ರೆ ಮೇಡಮ್, ಜಾತ್ರೆ ಕಾರ್ಯಕ್ರಮಗಳು ನೋಡಿ, ಒಂದು ದೇವಿ ಒಂದು ದೇವರ ಆರಾಧನೆ ಮಾಡುವಂತಹ ಜಾತ್ರೆ ಕಾರ್ಯಕ್ರಮಗಳಲ್ಲಿ ಇಂಥ ಕೆಟ್ಟ ಕೆಟ್ಟ ಹಾಡುಗಳನ್ನೇ ಹಾಡೋರ್ನ ಕರೆಸ್ತಾರೆ. ಇದೇ ಆಯೋಜಕರಾಗಿರ್ಬಹುದು, ಇವ್ರದೇ ತಪ್ಪು, ಅಲ್ಲಿ ಬಂದು ಕಾರ್ಯಕ್ರಮವನ್ನ ಮಾಡ್ತಾರೆ. ಮೇಡಮ್, ಇದನ್ನು ಹೇಳೋದಕ್ಕೆ ಮನಸ್ಸಿಗೆ ನೋವಾಗುತ್ತೆ. ಮಕ್ಕಳ ಆಯೋಗಕ್ಕೆ ನಾವು ಇವತ್ತು ಹೋಗಿ ಭೇಟಿ ಆದ್ವಿ, ಒಂದಿಷ್ಟು ವಿಡಿಯೋಗಳನ್ನ ಈಗಾಗಲೇ ನಾವು ನಿಮಗೆ ತಲುಪಿಸಿರುವಂಥದ್ದಿದೆ, ಆಮೇಲೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಸಿಗತ್ತೆ.
ಹ್ಮ್ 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 ಹ್ಮ್
ಮೇಡಮ್, ಪ್ರೈಮರಿ ಸ್ಕೂಲ್ ಮೇಡಮ್, ಮೂರನೇ ಕ್ಲಾಸು, ನಾಲ್ಕನೇ ಕ್ಲಾಸು, ಆರನೇ ಕ್ಲಾಸು, ಆರನೇ ಕ್ಲಾಸ್ ಇವತ್ತು ನೋಡಿ ಒಂದು ಆರ್ಕೆಸ್ಟ್ರಾ ಮಾಡ್ತಾರೆ, ಸಾವಿರಾರು ಜನ ಮೇಡಮ್, ಹತ್ತತ್ತು ಸಾವಿರ ಗಟ್ಟಲೆ ಜನ ಇರ್ತಾರೆ.
ಹ್ಮ್
ಅದ್ರ ಮಧ್ಯದಲ್ಲಿ ಒಂದು ವೇದಿಕೆ ಮೇಲೆ ಅಂತ ಚಿಕ್ಕ ಚಿಕ್ಕ ಮಕ್ಕಳನ್ನ ಶರ್ಟ್ ಕಳಿಸ್ತಾರೆ ಮೇಡಮ್. ಶರ್ಟ್ ಕಳಿಸಿ ಅಶ್ಲೀಲವಾಗಿ ಅವರನ್ನ ಉಪಯೋಗ ಮಾಡ್ಕೋತಿದ್ದಾರೆ. ಇವತ್ತು ನನಗೆ ಹೇಳ್ತಾರೆ, ಈ ಫೋಕ್ಸೋ ಕಾಯ್ದೆ ಅನ್ನುವಂಥದ್ದನ್ನ ತಂದ್ರು. ಆ ಫೋಕ್ಸೋ ಕಾಯ್ದೆ, ಸುಮೋಟೋ ಕಾಯ್ದೆ, ಇವಾಗ ನೋಡಿ ಯಾರೋ ಒಬ್ಬರು ಅಧಿಕಾರಿಗಳಾಗಿರ್ಬೋದು, ಇವತ್ತು ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಯಾಕದನ್ನ ನೋಡಿದ ತಕ್ಷಣ ಸುಮೋಟೋ ಕಾಯ್ದೆ ಅಡಿ ಅವ್ರನ್ನ ಪ್ರಕರಣ ದಾಖಲು ಮಾಡ್ಕೊಳ್ತಾ ಇಲ್ಲ?
ಮೇಡಮ್. ಇನ್ನೂ ಕೆಲವೊಂದು ಮನ್ಸಿಗೆ ಬೇಜಾರಾಗೋದೇನಂತಂದ್ರೆ, ಕೆಲವೊಂದು ಇದೇ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲಿ ಇರುವ ಇರುವಂಥವ್ರೆ ಆ ವೇದಿಕೆ ಮೇಲೆ ಜನಪದ ಹಾಡುಗಳನ್ನ ಹಾಡ್ತಿದ್ದಾರೆ ಮೇಡಮ್. ಇದು ನಮ್ಮ ನಮ್ಮ ದುರಂತ. ಇದು ನಾವು ಯಾರಿಗೆ ಹೋಗಿ ನ್ಯಾಯ ಕೇಳಬೇಕು?
ಅಲ್ಲ, ಜನಪದ ಹಾಡನ್ನ ಅಂದ್ರೆ ತಿರ್ಚಿರೋ ಜನಪದ ಹಾಡವನ್ನ.
ತಿರ್ಚಿರೋ ಜಾನಪದ ಮೇಡಮ್. ಅಸ್ಲಿ ನಾವು ನಾವು ಆಕ್ಚುಲಿ ಹಾಡು ಬೇಡ, ಹಾಡು
ಓಕೆ, ಅದಕ್ಕೆ ನಾವು ಜಾನಪದ ಅನ್ನೋದೇ ಬೇಡ ಬಿಡಿ, ಸುಮ್ಮನೆ ನಾವೇ ಹೆಸರಾಳ್ ಮಾಡ್ದಂಗಾಗತ್ತೆ. ಹಾ,
ಎಷ್ಟೋ ವೇದಿಕೆಯಲ್ಲಿ ಬೇಡಿಕೆ ಆಗ್ತಾ ಇದೆ ಮೇಡಮ್,
ಇಲ್ಲ ಇಲ್ಲ ಹಾಡು ಅನ್ನೋದಕ್ಕೂ ಕೂಡ
ರೀಮೇಕ್ ಟ್ರೆಂಡಿಂಗ್ ಅನ್ನೋ ಹೆಸರನ್ನ ನೋಡಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ಹೌದು, ಎಕ್ಸಾಕ್ಟ್ಲಿ ಹೌದು
ಅಂಡ್ ಮನರಂಜನೆ ಅಂತ ನೀವು ಹೇಳಿದ್ರಿ, ವೇದಿಕೆ ಮೇಲೆ ಚಿಕ್ಕ ಚಿಕ್ಕ ಮಕ್ಳನ್ನ ಕರ್ಸಿ ಬಟ್ಟೆ ಕಳ್ಸೋ ಬುದ್ಧಿ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ ಅಂತ.
ಹೌದು ಹೌದು
ಅದನ್ನ ಮನರಂಜನೆ ಅನ್ನಲ್ಲ, ಮರ್ಯಾದೆ ತೆಗೆಯೋ ಕೆಲಸ ಅಂತಾರೆ.
ಹಂಡ್ರೆಡ್ ಪರ್ಸೆಂಟ್ ಹೌದು ಮೇಡಮ್. ಬಟ್ ಅದನ್ನ ಮನರಂಜನೆಯಾಗಿ ಕನ್ವರ್ಟ್ ಮಾಡಿರೋದು ಇದೇ ವೀಕ್ಷಕರು.
ಹ್ಮ್
ಇದೇ ಇದೇ ಮನರಂಜನೆ ನಮಗೆ ಇದೇ ಬೇಕು, ಇದೇ ರುಚಿ, ಕೀಳು ಮಟ್ಟದ ಮನರಂಜನೆ ಮೇಡಮ್.
ಹ್ಮ್
ಅಷ್ಟು ಕೆಟ್ಟ ಕೆಟ್ಟದಾಗಿ ಪದಗಳನ್ನ
ಎಷ್ಟೋ ವೇದಿಕೆಗಳಲ್ಲಿ ಮೇಡಮ್.
ಹ್ಮ್ ಹ್ಮ್
ಬಳಸ್ತಾರೆ ಮೇಡಮ್. ಈ ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟು ಕೀಳಾಗಿ, ಇಷ್ಟು ಕೇವಲವಾಗಿ, ಇಷ್ಟು ಸಭ್ಯತೆ ಇಲ್ಲದೆ ಆ ಪದಗಳನ್ನ ಬಳಸಿ ಹಾಡು ಮಾಡಿದ್ದಾರೆ ಅಂತಂದ್ರೆ ಮೇಡಮ್, ನಿಜ ಹೇಳ್ತೀನಿ, ನಮಗೆ ಒಬ್ಬರಿಗೆ ಕೇಳೋದಕ್ಕೂ ಕೂಡ ಮುಜುಗರ ಆಗುತ್ತೆ, ಅಸಹ್ಯ ಅನ್ಸುತ್ತೆ
ಬಟ್ ನನಗೆ ಒಂದು ಬರ್ತೀನಿ ಮೇಡಮ್ ನಿಮ್ಮ ಹತ್ರ, ಈ ಹಾಡುಗಳನ್ನೆಲ್ಲ ಹಿಂದೆ ಇರೋ ಹಾಡಿಗೆ ಅದೇ ರಾಗಕ್ಕೆ ಬೇರೆ ಪದಗಳನ್ನು ಜೋಡಿಸ್ತಾ ಇದ್ದಾರೆ ಅಥವಾ ಅವರದ್ದೇ ತಾಕತ್ತ, ಅವರದ್ದೇ ಪ್ರತಿಭೆನಾ?
ಇಲ್ಲ ಇಲ್ಲ
ಮೇಡಮ್. ಇಲ್ಲಿ ನೋಡಿ
ಬೇರೆ ಹಾಡು, ಹಳೆ ಹಾಡುಗಳಿಗೆ ಹೊಸ ಪದಗಳನ್ನು ಸೇರಿಸ್ತಾ
ಇಲ್ಲ ಇಲ್ಲ ಹಳೆ ಹಾಡು ಹೊಸ ಹೊಸ
ಮೇಡಮ್,
ಇರೋದು.
ಪದಗಳನ್ನು ತುಂಬ್ತಾ ಇದ್ದಾರೆ.
ಇದು
ಅಲ್ಲ, ಹಳೆ ಹಾಡುಗಳ
ಸೊ ಅದು ಅವರ ಪ್ರತಿಭೆ ಎಲ್ಲ ಆಗ್ತದೆ, ಅದು
ಆಗಲ್ಲ ಆಗಲ್ಲ.
ಇನ್ನೊಂದು ಹಳೆಯ ಹಾಡುಗಳ ಅನ್ನೋದಕ್ಕಿಂತ ಈ
ಆಗಲ್ಲ.
ಕೊಳಕು ದಾರಿ ಅದು.
ಹೌದು, ಖಂಡಿತವಾದ.
ಸಿನಿಮಾಗಳ ಧಾಟಿಯನ್ನು ಬಳಸಿ, ಸಿನಿಮಾ ಚಿ ಸಂಗೀತವನ್ನು ಬಳಸಿ ಅದಕ್ಕೆ ಶಬ್ದ ತುಂಬತಕ್ಕಂಥ ಕೆಲಸ ಇವ್ರದ್ದು.
ಹಾ ಹಾ ಹ್ಮ್ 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 ಯಾರೊಬ್ರು ಯಾರೋ ನಿಮ್ಮ ರೀತಿಯಲ್ಲೇ ಒಬ್ರು ಜಾನಪದ ಹಾಡುಗಾರರು ನೋವನ್ನ ವ್ಯಕ್ತಪಡಿಸ್ಕೊಳ್ತಾ ಇದ್ರು, ಸರ್ ನನ್ನ ಕೂಸು ಹಿಂಗೆ ಬೆಳಿಬೇಕು ಅಂತ ನಾನು ಆಸೆ ಪಡ್ತೀನಿ, ಅದು ಯಾವನೋ ಬಂದು ಆ ಅನಾಚಾರವಾಗಿ ಬೆಳೆಸಿದ್ರೆ ನಾನು ಹೆಂಗ್ ತಡ್ಕೊಳ್ಳಿ ಅಂತ ಕೇಳ್ತಾರೆ.
ಸಿನಿಮಾ ಸಂಗೀತ ಒಂದು ಧ ಹಾಂ ಹೌದು ಹಾಂ ಹೌದು.
ಅದು ಯಾರಿಗೆ ಆದ್ರೂ
ಎಕ್ಸಾಕ್ಟ್ಲಿ
ಹೌದು, ನೋವಾಗತ್ತೆ.
ನೋವಾಗತ್ತೆ ಅದು.
ಹೌದು.
ಡೆಫಿನೆಟ್ಲಿ ಬರ್ತೀನಿ ನಾನು ನಿಮ್ಮ ಹತ್ರ. ಒಂದು ಚಿಕ್ಕ ಬ್ರೇಕ್ ತಗೊಳ್ಳೋ ಟೈಮ್ ಆಗಿದೆ, ಟೇಕ್ ಅ ಬ್ರೇಕ್. ಬ್ರೇಕ್ ಆದ್ಮೇಲೆ ಜಾನಪದ ಅಥವಾ ಜನಪದ ಹಾಡುಗಳನ್ನ ಈ ರೀತಿಯಾಗಿ ಅಶ್ಲೀಲವಾಗಿ ಬಳಸ್ತಾ ಇದ್ದಾರೆ ಅಂದ್ರೆ ಕಾರಣ ಅವರಲ್ಲ, ಅವ್ರಿಗೆ ಬೈಯೋದಲ್ಲ, ನಾವು ನೀವುಗಳು. ಯಾಕಂದ್ರೆ ಫೋನಲ್ಲಿ ಲಕ್ಷಗಟ್ಟಲೆ ಮಿಲಿಯನ್ಸ್ ಗಟ್ಟಲೆ ನೋಡ್ತಾ ಇರೋದು, ಲೈಕ್ಸ್ ಅನ್ನ ಕೊಡ್ತಾ ಇರೋದು, ಶೇರ್ ಮಾಡ್ತಾ ಇರೋದು ನಾವು. ಏನಾಗುತ್ತೆ ಅವರಿಗೆ ಪ್ರವೋಕ್ ಪ್ರವೋಕ್ ಆಗ್ಬಿಡುತ್ತೆ. ಏ ನಾನು ಏನು ಮಾತಾಡಿದ್ರು ಜನ ಕೇಳ್ತಾರೆ, ಏನು ಮಾತಾಡಿದ್ರು ಇಷ್ಟಪಡ್ತಾರೆ, ಇವತ್ತು ಆ ಅಂದಿದ್ದೀನ ನಾಳೆ ಲಾ ಅನ್ನೋಣ, ಇವತ್ತು ಇದೊಂದಿದಿನ ನಾಳೆ ಇನ್ನೊಂದು ಅನ್ನೋಣ ಅಂತ ರೆಡಿ ಆಗ್ತಾ ಇರ್ತಾರೆ. ಅದು ಅವರ ಪ್ರತಿಭೆ ಅಲ್ಲ.